ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ದಿನ ನಾವು ರಂ.ಶ್ರೀ.ಮುಗಳಿಯವರು ವಿರಚಿತ ಕನ್ನಡ ಸಾಹಿತ್ಯ ಚರಿತ್ರೆ ಎಂಬ ಪುಸ್ತಕದಲ್ಲಿರ್ತಕ್ಕಂಥ ಪ್ರಕರಣಗಳನ್ನು ಕುರಿತು ತಿಳಿಯುವುದು. ಅದರಲ್ಲಿ ಮೊದಲನೆಯ ಪ್ರಕರಣ ಸಾಹಿತ್ಯೋದಯ ಎಂಬುದು. ಮೊದಲನೆಯದಾಗಿ ಸಾಹಿತ್ಯ ಎಂದರೆ ಏನು ಎಂದು ನೋಡೋದಾದರೆ, ರಸಾನುಭವದ ಸುಂದರವಾದ ಅಭಿವ್ಯಕ್ತಿಯೇ ಸಾಹಿತ್ಯ. ಸಾಹಿತ್ಯ ಚರಿತ್ರೆಯಲ್ಲಿ ಜನಪದ ಸಾಹಿತ್ಯಕ್ಕೆ ಮೇಲಾದ ಸ್ಥಾನವಿರುವಂಥದ್ದು. ಅಂದರೆ ಆರಂಭದಲ್ಲಿ ಜನಪದ ಸಾಹಿತ್ಯ ಎಂಬುದು ಹುಟ್ಟಿಕೊಂಡಿತು. ಅದಕ್ಕೆ ಕರ್ತೃ ಯಾರೆಂದು ಹೇಳುವುದು ಸುಲಭವಲ್ಲ. ಹಲವು ಕಾಲದ ಹಲವು ಬಾಯಿ ಇದನ್ನು ಹೇಳಿ ಹೇಳುತ್ತಾ ರೂಪಿಸಬಹುದು, ತಿದ್ದಬಹುದು, ಒಮ್ಮೊಮ್ಮೆ ಕೆಡಿಸಲೂಬಹುದು. ಇದಕ್ಕೆ ಇಂದು ನಾವು ಜನಪದ ಸಾಹಿತ್ಯ ಎಂದು ಹೇಳುತ್ತೇವೆ. ನಮ್ಮ ಕನ್ನಡ ಸಾಹಿತ್ಯ ಎಂಬುದು ಅಂದರೆ ಜನಪದ ಸಾಹಿತ್ಯವು ಎಷ್ಟರ ಮಟ್ಟಿನ ಹಿಂದಿನದಲ್ಲಿಯೇ ಬೆಳೆದು ಬಂದಿತ್ತು ಎಂಬುದಕ್ಕೆ ಕೆಲವು ಉದಾಹರಣೆಗಳನ್ನು ನೋಡೋದಾದರೆ, ಇಲ್ಲಿ ಕ್ರಿಸ್ತಶಕ ಏಳನೇ ಶತಮಾನದ ಶಾಸನದಲ್ಲಿಯ ತ್ರಿಪದಿಗಳು, ಹಾಗೆಯೇ ಎಂಟನೇ ಶತಮಾನದ ಹೂವನಿಗೆ ಮತ್ತು ಒನಕೆವಾಡು, ಒಂಬತ್ತನೇ ಶತಮಾನದ ಬೆದಂಡೆ ಚತ್ತಾಣಗಳಲ್ಲಿ ಕನ್ನಡ ಛಂದೋರೂಪಗಳು, ಇವನ್ನೆಲ್ಲ ನಾವು ನೋಡಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಹಾಗೆಯೇ ಇದೆಲ್ಲದರ ಮುಂಚಿತವಾಗಿ ಇನ್ನೊಂದು ವಿಷಯ ನೋಡುವುದಾದರೆ, ಕ್ರಿಸ್ತಶಕ ಎರಡನೇ ಶತಮಾನದಲ್ಲಿ ಅಥವಾ ಇದನ್ನು ಹೊರತು ಕೆಲವರ ಪ್ರಕಾರ ಐದನೇ ಶತಮಾನ ಎಂದು ಕೂಡ ಹೇಳಿರುವಂಥದ್ದು. ಅಂದಿನ ಕಾಲಘಟ್ಟದಲ್ಲಿ ರಚಿತ ಆಗಿರುವಂತಹ ಶಿಲಪದಿಗಾರಂ ಎಂಬ ಹೆಸರಾಂತ ತಮಿಳು ಕೃತಿಯಲ್ಲಿ ವರ್ಣಿಸಲಾಗಿರ್ತಕ್ಕಂಥ ನೀಲಗಿರಿಯ ಕನ್ನಡತಿಯರ ಕುಣಿತದ ಹಾಡು ಎಂಬುದು ಕೂಡ ಇಲ್ಲಿ ಮುಂತಾದ ನಿದರ್ಶನಗಳು ನಮಗೆ ಸಾಕ್ಷಿಯಾಗಿ ನಿಂತಿರುವಂಥದ್ದು. ಅಂದರೆ ಕನ್ನಡ ಸಾಹಿತ್ಯದಲ್ಲಿ ಜಾನಪದದ ಹುಟ್ಟು ಅಂದಿನ ಕಾಲಘಟ್ಟದಲ್ಲಿಯೇ ಆಗಿರುವಂಥದ್ದು ಎಂಬುದಕ್ಕೆ ಇವೇ ಮುಂತಾದ ಸಾಕ್ಷಿಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಇನ್ನು ನಂತರ ಬರುವಂಥದ್ದು ಸಾಹಿತ್ಯೋದಯದ ಕಾರಣಗಳು. ಅಂದರೆ ಸಾಹಿತ್ಯ ಉದಯವಾಗಲಿಕ್ಕೆ ಯಾವುದೆಲ್ಲ ಕಾರಣಗಳು ಇದ್ದಾವೆ ಎಂಬುದನ್ನು ನಾವೀಗ ನೋಡಬೇಕಾಗಿರುವಂಥದ್ದು. ಮೊದಲನೆಯ ಕಾರಣ, ಯಾವುದೇ ಭಾಷೆಯಲ್ಲಿ ಸಾಹಿತ್ಯ ಉಂಟಾಗಬೇಕು, ರಚನೆ ಆಗಬೇಕು ಎಂದಾಗ ಅಲ್ಲಿ ಭಾಷೆ ಎಂಬುದು ಅತ್ಯಗತ್ಯವಾಗಿರುವಂಥದ್ದು. ಅಂದರೆ ಭಾಷೆಯಿಲ್ಲದೆ ಯಾವುದೇ ಸಂವಹನ ಕ್ರಿಯೆ ಸಾಧ್ಯವಿಲ್ಲ ಎಂಬುದನ್ನು ತಿಳಿಯುವಂಥದ್ದು. ಭಾಷೆ ರಚಿತವಾಗಿ ಲಿಪಿಯೊಂದು ಉಂಟಾದಾಗ ಮಾತ್ರ ಆ ಮೂಲಕವಾಗಿ ಸಾಹಿತ್ಯ ರಚನೆಗೆ ತೊಡಗಲಿಕ್ಕೆ ಸಾಧ್ಯವಾಗುವಂಥದ್ದು. ಇನ್ನು ಅದೇ ರೀತಿ ಎರಡನೆಯ ಕಾರಣವನ್ನು ನೋಡುವುದಾದರೆ, ಗ್ರಂಥ ಬರೆಯಲು ಪ್ರವೃತ್ತನಾದ ವ್ಯಕ್ತಿಯಲ್ಲಿ ಗ್ರಂಥನದ ಅಂದರೆ ಕಲಾಯುತವಾದ ರಚನೆಯ ಉದ್ದೇಶ ಮತ್ತು ನೈಪುಣ್ಯತೆ ತೋರಿರಬೇಕು. ಅಂದರೆ ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ಆ ಒಂದು ಕೃತಿಯನ್ನು ರಚನೆ ಮಾಡ್ತಕ್ಕಂಥ ನೈಪುಣ್ಯವನ್ನು ಹೊಂದಿರಬೇಕಾಗಿರುವಂಥದ್ದು, ಆ ಮೂಲಕ ತನ್ನದೇ ಆಗಿರತಕ್ಕಂಥ ಒಂದು ಉದ್ದೇಶವನ್ನು ಕೂಡ ಹೊಂದಿರುವಂಥದ್ದು. ಇನ್ನು ಮೂರನೆಯ ಕಾರಣವನ್ನು ನೋಡೋದಾದರೆ, ಜಗತ್ತಿನಲ್ಲಿ ಅತಿ ಪ್ರಾಚೀನ ವಾಗ್ಮಯದಲ್ಲಿ ಅಳವಡ್ತಕ್ಕಂಥ ವೇದ ವೇದಾಂತಗಳು ಸಂಸ್ಕೃತದಲ್ಲಿವೆ, ವಚನ ಕೀರ್ತನೆಗಳು ಕನ್ನಡದಲ್ಲಿವೆ ಅಂತಕ್ಕಂಥದ್ದು. ಸಂಸ್ಕೃತ ಅಂತಕ್ಕಂಥದ್ದು ಅತ್ಯಂತ ಪ್ರಭುತ್ವವನ್ನು ಅಂದಿನ ಕಾಲಘಟ್ಟದಲ್ಲಿ ಪಡೆದಿತ್ತು. ತದನಂತರವಾಗಿ ಯಾವಾಗ ವಚನ ಸಾಹಿತ್ಯ ಎಂಬುದು ಆರಂಭವಾಯಿತು, ಅಂದಿನ ದಿನಗಳಲ್ಲಿ ಈ ವಚನ ಮತ್ತು ಕೀರ್ತನೆಗಳು ನಮಗೆ ಅರ್ಥವಾಗ್ತಕ್ಕಂಥ ಕನ್ನಡ ಭಾಷೆಯಲ್ಲಿ ರಚನೆ ಆಗಿರುವಂಥದ್ದನ್ನು ನಾವು ನೋಡಬಹುದು. ಅಂದರೆ ಇವುಗಳ ಮೂಲಕ ಸಾರವತ್ತಾದಂಥ ಭಾಗದಲ್ಲಿ ಜೀವನ ಮತ್ತು ಕಾವ್ಯ ತಮ್ಮ ಹಿರಿಮೆಯನ್ನು ಪಡೆದಿವೆ ಎಂಬತಕ್ಕಂಥ ಮಾಹಿತಿಯನ್ನು ಇಲ್ಲಿ ನಮಗೆ ಒದಗಿಸುವಂಥದ್ದು. ಇನ್ನು ನಂತರದ ಕಾರಣ ಎಂದು ನಾವು ನೋಡೋದಾದರೆ, ಅಂದಿನ ಕಾಲಘಟ್ಟದಲ್ಲಿ ಸರಳ ಕನ್ನಡ ಭಾಷೆಯಲ್ಲಿ ಕಾವ್ಯಗಳು ರಚನೆ ಆಗೋದ್ರ ಮೂಲಕ ಪ್ರತಿಯೊಬ್ಬರಲ್ಲಿ ಅವನ್ನು ಕೇಳುವ ಮತ್ತು ಬರೆಯುವ, ಹೇಳುವಂತಹ ಸಾಮರ್ಥ್ಯ ಬೆಳೆಯುವುದರ ಮೂಲಕ ರಚನೆ ಆಗಿರುವಂಥದ್ದನ್ನು ನಾವು ಕಾಣ್ತೀವಿ. ಆ ಮೂಲಕವಾಗಿ ಪ್ರತಿಯೊಬ್ಬರ ಹೃದಯ ಪಟದಲ್ಲಿ ನೆಲೆ ನಿಲ್ಲಕ್ಕೆ ಸಾಧ್ಯ ಆಗಿದ್ದಂಥದ್ದು. ಈ ಕಾರಣದಿಂದ ಇವಕ್ಕೆ ಶ್ರುತಿ ಎಂಬ ಸಾರ್ಥಕವಾಗಿರ್ತಕ್ಕಂಥ ಹೆಸರು ಬಂದಿದೆ ಅಂತ ಹೇಳಿ ಇಲ್ಲಿ ತಿಳಿಸುವಂಥದ್ದು. ಹೀಗೆ ಸಾಹಿತ್ಯ ಉದಯಕ್ಕೆ ಇರಬಹುದಾದ ಕಾರಣಗಳು ಆಂತರಿಕ, ಬಾಹ್ಯ ಎಂಬ ಇಬ್ಬಗೆಯಾಗಿ ನೋಡುವಂಥದ್ದು. ಒಂದು ಸಮಾಜದಲ್ಲಿ ಪರಂಪರೆಯ ಪ್ರೀತಿ, ಪ್ರಗತಿಯ ಒಲವುಗಳು ಉದಯವಾದರೆ ಸಾಹಿತ್ಯ ಉದಯಕ್ಕೆ ಕೂಡ ಕಾರಣ ಆಗುತ್ತೆ ಎಂಬತಕ್ಕಂಥ ಮಾಹಿತಿ ಇಲ್ಲಿ ನಮಗೆ ತಿಳಿದು ಬರುವಂಥದ್ದು. ಹಾಗೆಯೇ ಗಮನಿಸಬೇಕಾಗಿಂಥ ವಿಚಾರ ಒಂದು ನೋಡಿದಾಗ, ಇಲ್ಲಿ ಮನುಷ್ಯನ ಜೀವನ ವಿಕಾಸವಿಲ್ಲದೆ ಸಾಹಿತ್ಯದ ಉದಯವೂ ಕೂಡ ಇಲ್ಲ ಮತ್ತು ವಿಕಾಸವೂ ಕೂಡ ಇಲ್ಲ ಎಂಬತಕ್ಕಂಥದ್ದನ್ನು ಕೂಡ ಗಮನಿಸಬಹುದಾಗಿರುವಂಥದ್ದು. ಇನ್ನು ಮುಂದುವರೆದು ನೋಡೋದಾದರೆ, ಹೊಸ ತತ್ವ, ಹೊಸ ಧರ್ಮ ಇವುಗಳ ಪ್ರಸಾರಕ್ಕೆ ಹೊಸ ವಾಹಕವಾಗಿ ಜನಭಾಷೆ ತಲೆ ಎತ್ತುವುದು. ಹೀಗೆ ಜನಜೀವನದ ತಿದ್ದುಪಡಿಗೆ ಮತ್ತು ಮತ ಪ್ರಚಾರಕ್ಕೆ ಒಂದು ಸಾಧನವಾಗಿ ಜನಭಾಷೆಯಲ್ಲಿ ಸಾಹಿತ್ಯವು ಕಣ್ತೆರೆಯುತ್ತದೆ. ಒಟ್ಟಿನಲ್ಲಿ ಬಾಹ್ಯ ಜೀವನದ ವ್ಯವಸ್ಥೆಯ ಗುರುತಾದ ನಾಗರಿಕತೆ, ಆಂತರಿಕ ಜೀವನದ ಗುರುತಾದ ಸಂಸ್ಕೃತಿ, ರಸಿಕತೆಗಳು ಒಂದು ಮಟ್ಟಕ್ಕೆ ಬಂದಾಗ ಮಾತ್ರ ಸಾಹಿತ್ಯವು ಉದಯವಾಗುತ್ತದೆ. ಇವಿಷ್ಟು ಸಾಹಿತ್ಯ ಉದಯದ ಕಾರಣಗಳು ಎಂದು ರಂ.ಶ್ರೀ.ಮುಗಳಿಯವರು ತಿಳಿಸಿರುವಂಥದ್ದು.
ಹಾಗೆಯೇ ಯಾವುದೊಂದು ಜನದ ಮಾತು ಸಾಹಿತ್ಯ ಪದವಿಗೆ ಏರಲು ಮೂರು ಕಾರಣಗಳು ಬೇಕೆಂದು ಬೇಂದ್ರೆಯವರು ಪ್ರಸ್ತುತಪಡಿಸಿರ್ತಕ್ಕಂಥದ್ದು. ಅಲ್ಲಿ ಒಂದೊಂದಾಗಿ ನಾವು ನೋಡೋದಾದರೆ, ಮೊದಲನೆಯದಾಗಿ ಶ್ರವಣಪ್ರಿಯ ಬಹುಜನ ಸಮಾಜ. ಅಂದರೆ ಇಲ್ಲಿ ಕೇಳುವಂತಹ ವರ್ಗ, ಅದನ್ನು ಇಷ್ಟಪಟ್ಟು ಕೇಳ್ತಕ್ಕಂಥ ಒಂದು ಬಹು ಸಮಾಜ ನಿರ್ಮಾಣವಾದಾಗ ಮಾತ್ರ ಯಾವುದೇ ಕೃತಿಯನ್ನು ರಚಿಸಿದಾಗ ಅದನ್ನು ಓದಲಿಕ್ಕೆ ಮುಂದಾಗ್ತಕ್ಕಂಥವರು ಇದ್ದಾಗ ಮಾತ್ರ ಬರೆದಂಥ ಲೇಖಕ ಅಥವಾ ಕವಿಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಪ್ರೋತ್ಸಾಹ ದೊರೆಯುವಂತಾಗುವಂಥದ್ದು. ಈ ಮೂಲಕವಾಗಿ ಬಹುಜನ ಸಮಾಜ ಅದನ್ನು ತಮ್ಮಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ, ಅದನ್ನು ಒಪ್ಪಿಕೊಳ್ಳುವುದರ ಮೂಲಕ ಸಮ್ಮತಿಯನ್ನು ಸೂಚಿಸುವಂಥದ್ದನ್ನು ಇಲ್ಲಿ ಕಾಣಬಹುದಾಗಿರುವಂಥದ್ದು. ಹಾಗೆಯೇ ಎರಡನೆಯ ಕಾರಣ ಪ್ರತಿಷ್ಠಾಪ್ರಿಯ ವಿದ್ವಾನ್ ಪಂಡಿತ ವರ್ಗ. ಅಂದರೆ ಯಾವುದೇ ವಿಚಾರವನ್ನು ಮಂಡಿಸುವುದಕ್ಕೆ ಮುಂದಾದಂತಹ ಲೇಖಕ ತನ್ನದೇ ಆಗಿರ್ತಕ್ಕಂಥ ವಿದ್ವತ್ತನ್ನು ಹೊಂದಿದಾಗ ಮಾತ್ರ ಆ ಬರವಣಿಗೆ ಅಂತಕ್ಕಂಥದ್ದು ಉತ್ತುಂಗತ ಮಟ್ಟದಲ್ಲಿ ರಚನೆ ಆಗಲಿಕ್ಕೆ ಸಾಧ್ಯತೆ ಇರುವಂಥದ್ದು. ಅಂದರೆ ಪಂಡಿತ ವರ್ಗ ಅಂತಕ್ಕಂಥದ್ದು ಅಲ್ಲಿ ಆ ಸಮಾಜದಲ್ಲಿ ಬೆಳೆದಿರುವಂಥದ್ದನ್ನು ನೋಡಬಹುದು. ಪಂಡಿತ ವರ್ಗ ಇದ್ದಾಗ ಮಾತ್ರ ಯಾವುದೇ ಕೃತಿಯನ್ನು, ಕಾವ್ಯವನ್ನು ರಚಿಸಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಇನ್ನು ಮೂರನೆಯ ಕಾರಣ ನೋಡೋದಾದರೆ ಕೀರ್ತಿಪ್ರಿಯ ಆಶ್ರಯಶೀಲ ರಾಜರು. ಇಲ್ಲಿ ಯಾವುದೇ ಪಂಡಿತ ವರ್ಗವು ತಾನು ಒಂದು ಕಾವ್ಯವನ್ನು ರಚಿಸುವುದಕ್ಕೂ ಸಾಹಿತ್ಯವನ್ನು ಬರಲಿಕ್ಕೆ ಮುಂದಾದಾಗ ಆತನಿಗೆ ಕೀರ್ತಿ ಪ್ರಿಯವನಾಗಿರ್ತಕ್ಕಂಥ ರಾಜ ಅಂತಂಥವನು ಆಶ್ರಯ ನೀಡಿದಾಗ ಮಾತ್ರ ಪಂಡಿತ ತನ್ನ ಇರ್ತಕ್ಕಂಥ ಎಲ್ಲ ಸಾಮರ್ಥ್ಯವನ್ನು, ಅನುಭವ ದ್ರವ್ಯವನ್ನು ಇಟ್ಟುಕೊಂಡು ಕಾವ್ಯವನ್ನು ರಚಿಸಲಿಕ್ಕೆ ಮುಂದಾಗ್ತಾನೆ. ಅದನ್ನು ಒಪ್ಪಿದಂತಹ ರಾಜ ಆತನಿಗೆ ಆಶ್ರಯವನ್ನು ನೀಡಿದಾಗ ಮಾತ್ರ ಆತನ ಬದುಕು ಕೂಡ ಆ ಮೂಲಕವಾಗಿ ಸುಗಮವಾಗಿ ಸಾಗುವಂಥದ್ದನ್ನು ಕೂಡ ನಾವು ನೋಡಬಹುದಾಗಿರುವಂಥದ್ದು. ಹಾಗೆಯೇ ಆ ಒಂದು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಗೆಯ ಕೆಲವೊಂದು ವಿಚಾರಧಾರೆಗಳನ್ನು, ಅಂದಂದಿನ ಸಾಮಾಜಿಕ ಸತ್ಯಗಳನ್ನು ನಮ್ಮ ಮುಂದೆ ತಂದು ಉಣಬಡಿಸಲಿಕ್ಕೆ ಕಾರಣವಾಗುವಂಥದ್ದನ್ನು ಕೂಡ ನಾವು ನೋಡುವಂಥದ್ದು. ಹಾಗೆ ರಾಜ ಆದಂಥವನು ಆ ಒಂದು ಪಂಡಿತ ವರ್ಗಕ್ಕೆ ತನ್ನ ಆಸ್ಥಾನದಲ್ಲಿ ಆಶ್ರಯವನ್ನು ನೀಡುವುದರ ಮೂಲಕ ಕಾವ್ಯ ಕೃತಿಗಳ ರಚನೆಗೆ ಅಥವಾ ಸಾಹಿತ್ಯದ ರಚನೆಗೆ ತಾನು ಕೂಡ ಕಾರಣನಾಗ್ತಾನೆ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಇದಿಷ್ಟು ಕನ್ನಡ ಸಾಹಿತ್ಯ ಚರಿತ್ರೆ ರಂ.ಶ್ರೀ.ಮುಗಳಿ ಅವರ ಪುಸ್ತಕದಲ್ಲಿರ್ತಕ್ಕಂಥ ಪ್ರಕರಣ ಒಂದರಲ್ಲಿನ ಸಂಕ್ಷಿಪ್ತ ಮಾಹಿತಿಯಾಗಿರುವಂಥದ್ದು. ನಮಸ್ಕಾರ.